ಇವತ್ತಿನ ವಿಚಾರ ಏನಪ್ಪಾ ಅಂತಂದ್ರೆ, ಮನೆಗೆ ದರಿದ್ರ ಬರಲು ಸಣ್ಣ ಪುಟ್ಟ ತಪ್ಪುಗಳು ನಾವು ಮಾಡ್ತಾ ಇರ್ತೀವಿ. ಅದು ಯಾವ ತಪ್ಪುಗಳು ಅನ್ನೋದನ್ನ ನಾನು ನಿಮ್ ಮುಂದೆ ತಂದಿದ್ದೀನಿ. ಮತ್ತೆ ಮನೇಲಿ ನಾವು ಎಷ್ಟೇ ದುಡಿದ್ರು ನಮ್ ಕೈಲಿ ಹಣಕಾಸು ನಿಲ್ತಾ ಇಲ್ಲ, ಅದಕ್ಕೆ ನಾವು ಮಾಡುವಂತ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದನೇ ಇದಾಗ್ತಾ ಇರತ್ತೆ. ಹಾಗಾಗಿ ಏನ್ ವಿಚಾರ ಅನ್ನೋದನ್ನ ನಿಮ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಹಾಗೇನೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆಗಂಟ ನೋಡಿ, ಒಂದೊಂದು ಪಾಯಿಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಈ ವಿಡಿಯೋದಿಂದ ಯಾರಿಗೆಲ್ಲ ಯೂಸ್ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ. ಬನ್ನಿ ಯಾವ್ಯಾವ ಪಾಯಿಂಟ್ ಅಂತ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟ್ ಪಾಯಿಂಟ್ ಬಂದು, ಗಂಡ ಹೆಂಡತಿ ಸೇರಿದಾಗ ಡೈರೆಕ್ಟ್ ಆಗಿ ಬಂದು ನಾವು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಬಾರ್ದು. ಇದರಿಂದನೂ ಏನಾಗತ್ತೆ ಅಂದ್ರೆ ಮನೇಲಿ ಹಣಕಾಸು ನಿಲ್ಲಲ್ಲ, ಮತ್ತೆ ದರಿದ್ರ ಬರಲು ಮೂಲ ಕಾರಣ ಆಗತ್ತೆ. ಸೆಕೆಂಡ್ ಪಾಯಿಂಟ್, ನಾವು ಊಟ ಮಾಡ್ಬೇಕಾದ್ರೆ ನೆಲ ಮತ್ತೆ ಟೇಬಲ್ನ ಯೂಸ್ ಮಾಡ್ಕೋಬೇಕು. ಬಟ್ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ ಬೆಡ್ ಮೇಲೆ ಕುತ್ಕೊಂಡು ಊಟ ಮಾಡ್ತೀವಿ. ಇದ್ರಿಂದನೂ ಏನಾಗತ್ತೆ ಅಂದ್ರೆ ದರಿದ್ರ ಬರಲು ಕಾರಣ ಅಂತ ನಾವು ಹೇಳ್ಬೋದು. ಮೂರನೇ ಪಾಯಿಂಟ್, ಸಂಜೆ ಆದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಟ್ಟೆನ ವಾಶ್ ಮಾಡಕ್ಕೆ ಹೋಗ್ಬೇಡಿ. ಇದರಿಂದನೂ ಏನಾಗತ್ತೆ ಅಂದ್ರೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನಿಲ್ಸಲ್ಲ, ದರಿದ್ರ ಬರಲು ಇದು ಒಂದು ರೀಸನ್ ಆಗತ್ತೆ. ನಾಲ್ಕನೇ ಪಾಯಿಂಟ್, ಸಂಜೆ ಆದ್ಮೇಲೆ ಯಾವುದೇ ಕಾರಣಕ್ಕೂ ಮನೆ ಕಸನ ಗುಡಿಸ್ಬೇಡಿ. ಅಂದ್ರೆ ಮುಸ್ಸಂಜೆ ಆದ್ಮೇಲೆ ಸೂರ್ಯ ಮುಳುಗಿದ್ಮೇಲೆ ಯಾವುದೇ ಕಾರಣಕ್ಕೂ ಮನೆ ಕಸನ ನೀವು ಗುಡಿಸ್ಬೇಡಿ. ಇದಕ್ಕೂ ಒಂದು ಮೂಲ ಕಾರಣ ಆಗತ್ತೆ ದರಿದ್ರ ಬರಲು. ನೆಕ್ಸ್ಟ್ ಒನ್, ನಾವು ಸ್ನಾನ ಮಾಡಿ ಬಂದ್ಮೇಲೆ ಬಕೆಟ್ ಅಲ್ಲಿ ನೀರನ್ನ ಫುಲ್ ಮಾಡೋದನ್ನ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಖಾಲಿ ಬಕೆಟ್ನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಇಡಬೇಡಿ. ಸ್ನಾನ ಮಾಡಾದ್ಮೇಲೆ ನೀರ್ ಬಕೆಟ್ನ ಫಿಲ್ ಮಾಡಿ. ನೀವು ನೀರ್ ಫಿಲ್ ಮಾಡಿಲ್ಲ ಅಂದ್ರೆ ಏನಾಗತ್ತೆ, ನಾವು ದುಡ್ದದ್ದೆಲ್ಲ ಏನಾಗತ್ತೆ, ನೀರ್ ಬಕೆಟ್ ಅಲ್ಲಿ ನೀರ್ ಹೇಗ್ ಖಾಲಿ ಆಗತ್ತೆ ಅದೇ ರೀತಿ ಖಾಲಿ ಆಗತ್ತೆ, ನಮ್ಮ ಹಣಕಾಸಿನಲ್ಲಿ ಪ್ರಾಬ್ಲಮ್ ಬರತ್ತೆ. ನೆಕ್ಸ್ಟ್ ಪಾಯಿಂಟ್, ಮನೆಯಲ್ಲಿ ಗಡಿಯಾರಗಳು ಎಲ್ಲಾರ ಮನೆಯಲ್ಲೂ ಇದ್ದೇ ಇರುತ್ತೆ. 2-3 ಗಡಿಯಾರ ಇದ್ದಾಗ ಆ 2-3 ಗಡಿಯಾರನು ಒಂದೇ ಟೈಮಿಂಗ್ಸ್ ಅಲ್ಲಿ ಇಡಕ್ಕೆ ನಾವು ಪ್ರಯತ್ನ ಪಡ್ಬೇಕು. ಒಂದು ಗಡಿಯಾರ ನಿಂತೋಗಿದೆ ಅಂತ ನೀವು ಬಿಟ್ರೆ ಅಲ್ಲೇನಾಗುತ್ತೆ, ನಾವು ಮಾಡುವಂತ ಕೆಲಸ ಕಾರ್ಯಗಳು ಅದೇ ರೀತಿ ಸ್ಟಾಪ್ ಆಗತ್ತೆ. ಹಾಗಾಗಿ ಎಲ್ಲಾ ಗಡಿಯಾರಗಳು ಒಂದೇ ರೀತಿಯಲ್ಲಿ ಓಡೋ ತರ ನಾವು ಇಟ್ಕೋಬೇಕು. ಊಟ ಮಾಡ ಆದ್ಮೇಲೆ ನಾವು ಏನ್ ಮಾಡ್ಬೇಕು ಅಂತ ಅಂದ್ರೆ ಅಡಿಗೆ ಮನೆನ ಸ್ವಚ್ಛವಾಗಿ ಇಟ್ಕೋಬೇಕು. ಎಂದು ತಟ್ಟೆಗಳನ್ನ ನಾವು ವಾಶ್ ಮಾಡಿ ರಾತ್ರಿ ಹೊತ್ತು ಮಲಗಬೇಕು. ಎಷ್ಟೋ ಮನೆಯಲ್ಲಿ ನಾವ್ ಏನ್ ಮಾಡ್ತೀವಿ, ಊಟ ಮಾಡಿದ ತಟ್ಟೆನ ನಾವು ವಾಶ್ ಮಾಡ್ದಾನೆ ಹಾಗೆ ಇಟ್ಟಿರ್ತೀವಿ. ಆ ಎಂದು ತಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ನೀವು ಈ ತರ ಇಡಕ್ ಹೋಗ್ಬೇಡಿ. ಮನೆಯಲ್ಲಿ ದರಿದ್ರ ಬರಲು ಇದು ಮೂಲ ಕಾರಣ ಆಗಿರತ್ತೆ. ಲಕ್ಷ್ಮೀ ದೇವಿನೂ ನೆಲೆಸಲ್ಲ. ಹಾಗಾಗಿ ಅಡಿಗೆ ಮನೆನ ನಾವು ಒಂದು ಲಕ್ಷ್ಮೀ ದೇವಿಗೆ ನಾವು ಹೋಲ್ಸಿರ್ತೀವಿ. ಹಾಗಾಗಿ ಅದು ಎಷ್ಟು ಶುದ್ಧವಾಗಿರುತ್ತೋ ಅದೇ ರೀತಿ ಮನೇನೂ ಶುದ್ಧವಾಗಿರುತ್ತೆ. ಹಾಗಾಗಿ ಊಟ ಮಾಡಿದ ಎಲ್ಲೂ ತಟ್ಟೆಗಳನ್ನ ನಾವು ನೈಟ್ ಹೊತ್ತು ಹಾಗೆ ಇಡಕ್ಕೆ ಬಿಡಬೇಡಿ, ಅದನ್ನ ವಾಶ್ ಮಾಡಿ ಇಟ್ಟರೆ ತುಂಬಾನೇ ಒಳ್ಳೆಯದು. ನೆಕ್ಸ್ಟ್ ಪಾಯಿಂಟ್, ಮನೆಯ ಯಜಮಾನಿ ಅಥವಾ ಹೆಂಡತಿ ಊಟ ಮಾಡ್ಬೇಕಾದ್ರೆ ನಾವು ಕೈಲಿ ಆಗಿರ್ಬೋದು, ಇಲ್ಲ ಅಂದ್ರೆ ತೊಡೆ ಮೇಲೆ ಯಾವುದೇ ಕಾರಣಕ್ಕೂ ಊಟನ ನೀವು ಮಾಡಕ್ ಹೋಗ್ಬೇಡಿ. ಇದೇನಾಗತ್ತೆ ಅಂತ ಅಂದ್ರೆ ಮನೆಗೆ ದರಿದ್ರ ಬರುವಂತ ಒಂದು ಲಕ್ಷಣವನ್ನ ನಮಗೆ ಕಾಣಿಸತ್ತೆ. ಹಾಗಾಗಿ ಇಷ್ಟು ಏನಿದೆ ಪಾಯಿಂಟ್ಗಳನ್ನ ನಾವು ಮನೇಲೆ ಮಾಡುವಂತ ಕಾಮನ್ ಮಿಸ್ಟೇಕ್ಗಳು ಆಗಿರತ್ತೆ. ಇದನ್ನ ನಾವು ಸರಿಪಡಿಸ್ಕೊಂತ ಬಂದಾಗ ನಾವು ಮಾಡುವಂತ ಕೆಲಸ ಆಗಿರ್ಬೋದು, ಲಕ್ಷ್ಮೀ ದೇವಿ ನೆಲೆಸ್ತಾಳೆ. ಹಾಗಾಗಿ ದರಿದ್ರ ಬರೋದನ್ನ ನಾವು ಆದಷ್ಟು ತಡೆಗಟ್ಬೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಹಾಗೆ ಒಂದು ಲೈಕ್, ಸಬ್ಸ್ಕ್ರೈಬ್ ಆಗೋದನ್ನ ನೀವು ಮರಿಬೇಡಿ. ನೆಕ್ಸ್ಟ್ ಒಂದು ವಿಡಿಯೋ ಮುಂದೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.